ಸಂಕ್ರಾಂತಿ ಸಂಭ್ರಮದ ಪ್ರಯುಕ್ತ ರಂಗೋಲಿ ಹಾಗೂ ವಿವಿಧ ಸ್ಪರ್ಧೆಗಳು ರಾಜೀವನಗರ ವೆಲ್ಫೇರ್ ಫೋರಂ ವತಿಯಿಂದ ನಡೆದ ಕಾರ್ಯಕ್ರಮಗಳು. ಚಿಂತಾಮಣಿ ನಗರದ ರಾಜೀವ ಬಡಾವಣೆಯಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜೀವನಗರ ವೆಲ್ಫೇರ್ ಫೋರಂ ಅಸೋಸಿಯೇಷನ್ ವತಿಯಿಂದ ರಂಗೋಲಿ ಸ್ಪರ್ಧೆ, ಮಡಿಕೆ ಹೊಡೆಯುವ ಸ್ಪರ್ಧೆ ಸೇರಿದಂತೆ ವಿವಿಧ ಸಾಂಪ್ರದಾಯಿಕ ರೀತಿಯ ಸ್ಪರ್ಧೆಗಳು ಆಯೋಜಿಸಲಾಗಿದ್ದು, ರಂಗೋಲಿ ಸ್ಪರ್ಧೆಯಲ್ಲಿ ಬಡಾವಣೆಯ ಮಹಿಳೆಯರು, ಹೆಣ್ಣು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ವಿವಿಧ ರೀತಿಯ ರಂಗೋಲಿಗಳನ್ನು ಬಿಡಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಕೆಸಿ ಶಂಕರರೆಡ್ಡಿ, ಕಾರ್ಯದರ್ಶಿ ಆರ್ಕೆ ಕೃಷ್ಣಾರೆಡ್ಡಿ, ಸಹಕಾರ್ಯದರ್ಶಿ ವಿ ಕೃಷ್ಣಪ್ಪ, ಉಪಾಧ್ಯಕ್ಷರಾದ ವೆಂಕಟೇಶ್ ಸಿಎನ್, ಆರ್ ಶ್ರೀನಿವಾಸ್, ಜಂಟಿ ಕಾರ್ಯದರ್ಶಿ D V Shankar Reddy, M N Anjaneyappa, Venkata Subbareddy, C K Babu, S Kalpana, Manjula ಸೇರಿದಂತೆ ವಾರ್ಡಿನ ಯುವಕರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಆ ನಂಬರ್ಸ್ಗೂ ಸಹ ಸ್ವಲ್ಪ ಕಲರ್ ಹಾಕೊಂಡ್ಬಿಡಿ.
ಇದೆ. ಈ ಮಡಿಕೆ ಹೊಡಿತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಆ ಎಲ್ಲ ಮಕ್ಕಳು ಸಹ.
ದಯವಿಟ್ಟು ರಂಗೋಲಿ ಮಧ್ಯೆ ಯಾರು ಓಡಾಡಬೇಡಿ. ದಯವಿಟ್ಟು ಮಧ್ಯೆ ಯಾರು ಓಡಾಡಬೇಡಿ, ಮಧ್ಯೆ ಯಾರು ಇರಬೇಡಿ.
ಸ್ವಲ್ಪ ಹಿಂದ್ಗಡೆ ನಿಮ್ ಕ್ಯಾಮ್ರಾ.
ಇರಪ್ಪ, ನಮ್ ಶಂಕರ ಅಣ್ಣ ಹೆಂಗ್ಕೊಳಪ್ಪ ರಾಪ ನೂರಪ್ಪ ರಾಂಡ ಅಂದ್ರು ರಾವಲ್ಲ, ಎಂತ ಲೇಔಟ್ ಅಂದ್ರು ರಾವಲ್ಲ. ಏ ಬಾಪ, ನೀನು ಬಾರ, ಇರ್ಲಿ ಪರವಾಗಿಲ್ಲ.
ಓಕೆ ಓಕೆ, ಮಾಡಿ ಮಾಡಿ.
ರಾಜೀವ ನಗರ ಸಿಟಿಸನ್ಸ್ ವೆಲ್ಫೇರ್ ಫೋರಂಗೆ, ರಾಜೀವ ನಗರ ಸಿಟಿಸನ್ಸ್ ವೆಲ್ಫೇರ್ ಫೋರಂಗೆ, ರಾಜೀವ ನಗರ ಸಿಟಿಸನ್ ವೆಲ್ಫೇರ್ ಫೋರಂಗೆ.
ಹೆಸರು ಸ್ನೇಹ ಅಂತ. ರಾಜೀವ್ ನಗರ ವಾರ್ಡ್ನಲ್ಲಿ ತುಂಬಾ ಚೆನ್ನಾಗಿ ಸಂಭ್ರಮ ಮಾಡ್ತಾ ಇದ್ದಾರೆ. ಈ ತರ ಎಲ್ಲ ವಾರ್ಡ್ಗಳಲ್ಲೂ ಮಾಡಬೇಕು. ಅಂಡ್ ಎಲ್ಲ ಈ ತರ ಸೇರಿ ರಂಗೋಲಿ ಹಾಕೋದು, ಕಾಂಪಿಟೇಷನ್ ಮಾಡೋದೆಲ್ಲ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ. ಈ ತರ ಎಲ್ಲ ಕಡೆ ಆಡಿದ್ರೆ ಎಲ್ಲ ಆ, ತುಂಬಾ ಸೊಸೈಟಿಯಲ್ಲಿ ಯೂನಿಟಿ ಇರುತ್ತೆ.
ಬಡಾವಣೆ Rajiv Nagar citizens welfare Rajiv Nagar citizens welfare forum ವತಿಯಿಂದ ಪ್ರತಿ ವರ್ಷ ನಾವು ಸಂಕ್ರಾಂತಿ ಸಂಕ್ರಾಂತಿ ಹಬ್ಬದ ಸಂಭ್ರಮವನ್ನ ಅತಿ ವಿಜೃಂಭಣೆಯಿಂದ ಪ್ರತಿ ವರ್ಷ ಆಚರಣೆ ಮಾಡ್ತಾ ಇದ್ದೀವಿ. ಸಮಸ್ತ ನಮ್ಮ ಪ್ರಭಾಕರ ಬಡಾವಣೆಯ ನಿವಾಸಿಗಳೆಲ್ಲರೂ ಸಹ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷನೂ ಸಹ ನಾವೊಂದು ಈ ಒಂದು ಕಾರ್ಯಕ್ರಮವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ವಿವಿಧ ರೀತಿಯ ಸ್ಪರ್ಧೆಗಳನ್ನ ಮಕ್ಕಳಿಗೆ, ಮಹಿಳೆಯರಿಗೆ, ಪುರುಷರಿಗೆ ನಾವು ಅನುಯೋಜನೆ ಮಾಡಿದ್ದೇವೆ. ನಮ್ಮ ಒಂದು ಪ್ರಭಾಕರ ಬಡಾವಣೆಯ ಸಂಕ್ರಾಂತಿ ಹಬ್ಬದ ಒಂದು ಸುಗ್ಗಿ ಇಡೀ ನಮ್ಮ ಚಿಂತಾಮಣಿ ನಗರಕ್ಕೆ ಮಾದರಿಯಾಗಿದೆ ಅನ್ನೋ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಪ್ರಭಾಕರ ಬಡಾವಣೆಯ ಈ ಒಂದು Rajiv Nagar citizens welfare forum ಇದು ಸ್ವಚ್ಛ ಭಾರತ್ ಅಭಿಯಾನದ ಕಡೆಗೆ ಬಹಳಷ್ಟು ಕಾಳಜಿಯನ್ನು ವಹಿಸಿ ಇವತ್ತು ನಮ್ಮ ಬಡಾವಣೆಯ ನಿವಾಸಿಗಳೆಲ್ಲರೂ ಸಹ ಈ ಒಂದು ಸ್ವಚ್ಛತೆಯ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ವಹಿಸಿ ಒಂದು ಮಾದರಿಯಾದ ಒಂದು ಬಡಾವಣೆಯಾಗಿ ನಮಗೆ ಮಾರ್ಪಾಟಾಗಿದೆ. ಈ ಒಂದು ಸಂಕ್ರಾಂತಿ ಹಬ್ಬದ ಸುಗ್ಗಿಯಲ್ಲಿ ನಮ್ಮ ಎಲ್ಲಾ ನಾಗರಿಕರಿಗೂ ಸಹ ಭಾಗವಹಿಸಲಿಕ್ಕೆ ನಮ್ಮ ಒಂದು ಫೋರಂನ ವತಿಯಿಂದ ಆತ್ಮೀಯವಾದ ಒಂದು ಸ್ವಾಗತವನ್ನ ನಾವು ಕೋರ್ತಾ ಇದ್ದೇವೆ. ನಮ್ಮ ಸುನಿಲ್ನವರು ಮಾತಾಡ್ತಾರೆ. ಸರಿಯಾಗಿ ಈ ದಿನ ಉದ್ಘಾಟನಾ ಸಮಾರಂಭವನ್ನ ನಮ್ಮ ಫೋರಂನ ಎಲ್ಲ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಸೆಕ್ರೆಟರಿ ಸಾಹೇಬರು, ಜೊತೆಗೆ ಪ್ರಭಾಕರ ಬಡಾವಣೆಯ ಎಲ್ಲ ಹಿರಿಯರು, ನಿವಾಸಿಗಳು ಸಹ ಅವರ ಒಂದು ಸಮ್ಮುಖದಲ್ಲಿ ಉದ್ಘಾಟನೆಯಾಗಿದೆ. ಹನ್ನೊಂದು ಗಂಟೆ ಮೂವತ್ತು ನಿಮಿಷದ ಸರಿಯಾಗಿ ನಮ್ಮ ಒಂದು ರಂಗೋಲಿ ಸ್ಪರ್ಧೆ, ಮಡಿಕೆ ಒಡೆಯುವಂತಹ ಸ್ಪರ್ಧೆ, ಮ್ಯೂಸಿಕ್ ಮ್ಯೂಸಿಕಲ್ ಚೇರ್ ಸ್ಪರ್ಧೆ, ಮಕ್ಕಳಿಗೆ ಮುಖ್ಯವಾಗಿ ಸುಮಾರು ನೂರಾರು ಮಕ್ಕಳು ಈ ದಿನ ಡ್ರಾಯಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಗ್ಗ ಜಗ್ಗಾಟ, ಗೋಣಿ ಚೀಲದ ಸ್ಪರ್ಧೆ, ಬನ್ ತಿನ್ನುವಂತಹ ಸ್ಪರ್ಧೆ, ಲೆಮನ್ ಅನ್ನು ಸ್ಪೂನ್ ಈ ಒಂದು ಸ್ಪರ್ಧೆ ಜೊತೆಗೆ ಅತ್ಯಂತ ಮುಖ್ಯವಾಗಿ ಈ ದಿನ ಸಂಜೆ ಕಿಚ್ಚು ಹಾಯಿಸುವಂತಹ ಒಂದು ಕಾರ್ಯಕ್ರಮ ಬಹಳಷ್ಟು ಬಹಳಷ್ಟು ವಿಜೃಂಭಣೆಯಿಂದ ಇದನ್ನ ಸಂಜೆ ಕಿಚ್ಚು ಹಾಯಿಸುವಂತಹ ಹಸುಗಳ ಒಂದು ಮೆರವಣಿಗೆಯೊಂದಿಗೆ ಕಿಚ್ಚು ಹಾಯಿಸುವಂತಹ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ಆಚರಣೆ ಮಾಡ್ತಾ ಇದ್ದೀವಿ. ಈ ವರ್ಷ ವಿಶೇಷವಾಗಿ ಈ ಒಂದು ಕಿಚ್ಚು ಹಾಯಿಸುವಂತ ಕಾರ್ಯಕ್ರಮವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಜೊತೆಗೆ ಇದನ್ನ ರಾತ್ರಿ ಎಂಟು ಗಂಟೆಗೆ ಸರಿಯಾಗಿ ಪುಲಿ ಪುಲಿವೆಂದಲ ಪುಲಿವೆಂದಲ ರವರ ಕಡೆಯಿಂದ ಕೋಲಾಟ ಸ್ಪರ್ಧೆಯನ್ನ ಕೋಲಾಟದ ಒಂದು ಸ್ಪರ್ಧೆ ಕೋಲಾಟದ ಒಂದು ಆಟವನ್ನ ಅತಿ ವಿಜೃಂಭಣೆಯಿಂದ ಸುಮಾರು ಆ ಆ ಪುಲಿವೆಂದಲ ಆ ಒಂದು ಟ್ರೂಪ್ ಬಹಳಷ್ಟು ಫೇಮಸ್ ಆಗಿರುವಂತಹ ಟ್ರೂಪ್ ಕೋಲಾಟಕ್ಕೆ ಆ ಒಂದು ಟ್ರೂಪ್ ಅನ್ನು ಕರೆಸಿ ಈ ಒಂದು ಕಾರ್ಯಕ್ರಮವನ್ನ ಮಾಡಿಸ್ತಾ ಇದ್ದೀವಿ. ಧನ್ಯವಾದಗಳು.
ಅಂತ ಪ್ರಥಮ ಬಾರಿಗೆ ಈ ಒಂದು ಬಡಾವಣೆಯ ಎಲ್ಲ ನಾಗರಿಕರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಎಲ್ಲರೂ ಸಹ ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತನ್ನ ಈ ವರ್ಷ ಪೂರ್ತಿ ಆಡ್ಬೇಕಂತ ಪ್ರಥಮ ಬಾರಿಗೆ ಕೇಳ್ಕೊಳ್ತಾ, ನಾವು ಈ ಒಂದು ಕಾರ್ಯಕ್ರಮವನ್ನ ಸುಮಾರು ಐದು ವರ್ಷ
ಇದು ಏಳನೇ ವರ್ಷ
ಏಳನೇ ವರ್ಷ ಏಳನೇ ವರ್ಷದ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಇಲ್ಲಿರ್ತಕ್ಕಂಥ ಫೋರಮ್ನ ಎಲ್ಲಾ ನಿರ್ದೇಶಕರು, ಅಧ್ಯಕ್ಷರಿಂದ ಹಿಡಿದು ಎಲ್ಲರೂ ಸಹ ವಾರಿಯರ್ಸ್ ಆಗಿ ನಾವೊಂದು ಕೆಲಸಗಳನ್ನು ಮಾಡಿ ಈ ಒಂದು ಮಟ್ಟಕ್ಕೆ ಬಂದಿದ್ದೀವಿ. ಇದು ಬಹಳಷ್ಟು ಸಾರ್ ಹೇಳ್ದಂಗೆ ಎಲ್ಲಾ ಕಾರ್ಯಕ್ರಮಗಳು ಬೆಳಗ್ಗಿನಿಂದ ಸುಮಾರು ಹತ್ತು ಹನ್ನೆರಡು ಗಂಟೆವರೆಗೂ ಸಹ ಕಾರ್ಯಕ್ರಮ ನಡೀತಾ ಇದೆ. ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ, ನಾವು ಬಹಳಷ್ಟು ಜನಕ್ಕೆ ನಾವೆಲ್ಲ ಸಹಾಯ ಮಾಡ್ತಾ ಇರ್ತೀವಿ. ಆದ್ರೆ ಈ ಈ ಸಲ ಏನ್ ಮಾಡಿದ್ದೇವೆ ಅಂದ್ರೆ, ನಮ್ಮ ನಗರಸಭೆಯ ಸಿಬ್ಬಂದಿಗಳಿಗೆ ಎಲ್ಲಾ ನಮ್ಮ ಒಂದು ಬಡಾವಣೆಯನ್ನ ಸ್ವಚ್ಛ ಸ್ವಚ್ಛಗೊಳಿಸಕ್ಕೆ ಬರ್ತಕ್ಕಂಥ ಎಲ್ಲಾ ಸಿಬ್ಬಂದಿಯನ್ನು ಸಹ ಸನ್ಮಾನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ನಮ್ಕೊಂಡಿದ್ವಿ. ಇದು ಪೌರ ಕಾರ್ಮಿಕರಿಗೆ ಆ ಮೂವತ್ತು ಜನಕ್ಕೆ ಆ ಒಂದು ಬಟ್ಟೆಗಳು ಕೊಡ್ತಕ್ಕಂಥದ್ದು, ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ವಿಶೇಷವಾಗಿ ಹಮ್ಮಿಕೊಂಡಿದ್ದೇವೆ. ಆ ಒಂದು ದಿಸೆಯಲ್ಲಿ ಬಹಳಷ್ಟು ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದಾರೆ. ಸಹಕಾರ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಸಹ ಧನ್ಯವಾದಗಳು ಹೇಳ್ತಾ, ಮತ್ತೆ ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಏನಂತಂದ್ರೆ, ದಿನಾಂಕ ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೆರಡನೇ ತಾರೀಕು ಇಡೀ ನಮ್ಮ ಭಾರತ ದೇಶ ಹೆಮ್ಮೆ ಪಡ್ತಕ್ಕಂಥ ಒಂದು ದಿನ ಇದು. ಯಾಕೆಂತಂದ್ರೆ ಅಯೋಧ್ಯೆಯಲ್ಲಿ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತಾ ಇರುವುದರಿಂದ ಇಲ್ಲೂ ಸಹ ಈ ಬಡಾವಣೆಯಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ನಾವು ಕಾರ್ಯಕ್ರಮ ನಂಬ್ಕೊಂಡಿದ್ವಿ. ಏನಪ್ಪಾ ಅಂತಂದ್ರೆ, ನಾವು ಬ ಒಂದು ಮೆರವಣಿಗೆ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹಿಡಿದು ಈ ಒಂದು ತರ್ಟಿ ಫೀಟ್ ರೋಡ್ ಏನಿದೆ ಅಲ್ಲಿವರೆಗೂ ಸಹ ಎಲ್ಲಾ ವಾರಿಯರ್ಸ್, ಈ ಬಡಾವಣೆಯಲ್ಲಿರ್ತಕ್ಕಂಥ ಎಲ್ಲಾ ನಾಗರಿಕ ಬಂಧುಗಳೆಲ್ಲರೂ ಸಹ ಸೇರಿ ಒಂದು ಮೆರವಣಿಗೆಯನ್ನ ಮಾಡ್ತಾ ಇದ್ದೇವೆ. ಅದು ಅಲ್ಲದೆ ಒಂದು ಸ್ಟೇಜ್ ಕಾರ್ಯಕ್ರಮ ನಂಬ್ಕೊಂಡಿದ್ದೇವೆ. ಬೆಂಗಳೂರಿನ ಒಂದು ನುರಿತ ಒಂದು ಕಲಾ ತಂಡದವರಿಂದ ಶ್ರೀರಾಮನ ಚರಿತ್ರೆಯನ್ನ ಹುಟ್ಟಿದಾಗಿನಿಂದ ಲಾಸ್ಟ್ ಎಂಡ್ವರೆಗೂ ಸಹ ಒಂದು ನೃತ್ಯ ರೂಪಕವನ್ನ ನಾವು ಇಲ್ಲಿ ಅಳವಡಿಸಿದ್ರೆ ಬಹಳಷ್ಟು ಚೆನ್ನಾಗಿರ್ತದೆ. ಅದಕ್ಕೆ ಟಿವಿ ಆಂಕರ್ ಸಹ ಬರ್ತಾ ಇದ್ದಾರೆ. ಬಹಳಷ್ಟು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ನಾಗರಿಕ ಬಂಧುಗಳೆಲ್ಲರೂ ಸಹ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಂತ ಮತ್ತೊಮ್ಮೆ ಈ ಒಂದು ಫೋರಂ ವತಿಯಿಂದ ಕೇಳ್ತಾ ಇದ್ದೇವೆ. ಮತ್ತೆ ಸಾಯಂಕಾಲ ಏಳು ಗಂಟೆಗೆ ಇಲ್ಲಿ ಇವತ್ತು ನುರಿತ ಅವಾಗಲೇ ಹೇಳಿದ್ದಾರೆ, ಕೋಲಾಟ ಬಹಳ ಚೆನ್ನಾಗಿರ್ತದೆ. ಮತ್ತೆ ಅದರ ಜೊತೆಗೆ ಆರು ಗಂಟೆಗೆ ಒಂದು ಮೆರವಣಿಗೆ ಇದೆ. ಎತ್ತುಗಳ ಮೆರವಣಿಗೆಯನ್ನ ಬಹಳಷ್ಟು ಒಂದು ಹತ್ತರಿಂದ ಹದಿನೈದು ಎತ್ತುಗಳನ್ನ ತರ್ತಾ ಇದ್ದೇವೆ. ತರಿಸು ಬಹಳ ವಿಭಿನ್ನ ಡೋಲು ಕುಣಿತಗಳಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದ್ದೇವೆ. ಹಾ ಮತ್ತೆ ಬ್ಯಾಂಡ್ ಸೆಟ್ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳಿಗೆ ಈ ಒಂದು ದಿನದ ಮೂಲಕ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಕರ್ನಾಟಕದ ಎಲ್ಲ ಸಮಸ್ತ ಜನತೆಗೆ ನಮ್ಮ ಸಂಕ್ರಾಂತಿಯ ಶುಭಾಶಯಗಳನ್ನು ಹೇಳ್ತಾ, ನಮ್ಮ ಪ್ರಭಾಕರ್ ಬಡಾವಣೆಯಲ್ಲಿ ನೆಲೆಸಿರ್ತ ನೆಲೆಸಿರುವಂತಹ ಎಲ್ಲ ಬಂಧುಗಳು, ಎಲ್ಲ ಹಿರಿಯರು, ಕಿರಿಯರು, ಎಲ್ಲ ವಿದ್ಯಾವಂತರು, ಅವಿದ್ಯಾವಂತರಿಗೂ ನಾವೆಲ್ಲ ಒಂದು ತಿಳಿಯಪಡಿಸೋದೇನೆಂದರೆ, ನಮ್ಮ ದ ಏನಿದೆ ನಮ್ಮ ನಮ್ಮ ಕಾರ್ಯಕ್ರಮ ಒಂದು ಸ್ವಚ್ಛತೆಯ ಮೇಲಿದೆ. ಸ್ವಚ್ಛತೆ ಅನ್ನೋದೇ ನಮ್ಮ ದೊಡ್ಡ ಒಂದು ಇದು. ನಮ್ಮ ಪೌರಮತಿಯಿಂದ ಸ್ವಚ್ಛತೆ ಒಂದು ಕಾಪಾಡ್ಕೋಬೇಕು ಅಂತ ನಮ್ಮ ಎಲ್ಲ ಇದು ಏಳು ವರ್ಷದಿಂದ ಸತತವಾಗಿ ಕಷ್ಟಪಟ್ಕೊಂಡು ನಮ್ಮ ಸ್ವಚ್ಛತೆ ಸ್ವಚ್ಛತೆ ಬಿಟ್ಟರೆ ಬೇರೆ ಹೇಳ್ಬೇಕಾದೆಲ್ಲ ಹಿರಿಯರು ಕಿರಿಯರು ಹೇಳಿದ್ದಾರೆ. ನಮ್ಮ ನಾವು ಹೇಳೋದಂದ್ರೆ ಪ್ರತಿಯೊಬ್ಬ ಮನೆಯವರು ಪ್ರತಿಯೊಬ್ಬ ಮನೆಯಿಂದ ಪ್ರತಿ ಪ್ರತಿಯೊಂದು ಮನೆ ಸುತ್ತಮುತ್ತಲು ಅಚ್ಚುಕಟ್ಟಾಗಿ ನೀಟಾಗಿ ಇಟ್ಕೋಬೇಕು ಅಂತ ನಾನು ಈ ಸ್ವಚ್ಛತೆ ಕಾಪಾಡ್ಕೋಬೇಕು ಅಂತ ಈ.
ಇಡೀ ಟೌನ್ ಹಿಂಗ್ ಮಾದರಿ ಮಾಡ್ಬೇಕು ಅಂತ ಇಡೀ ಟೌನ್.